ನಮ್ಮಲ್ಲಿ ಬಹುತೇಕರು ಕೇಳುವ ಪ್ರಶ್ನೆ ಏನು ಅಂದರೆ, ಮುಂದೆ ನನ್ನ ಹಣಕಾಸಿನ ಬದುಕು ಹೆಂಗಿರುತ್ತೆ, ಎಷ್ಟು ಗಳಿಸ್ತೀನಿ, ಈ ಬಡತನ, ಕಷ್ಟ, ಹಣಕಾಸಿನ ಸಮಸ್ಯೆ, ಸಾಲ ಎಲ್ಲ ಸಾಕಾಗಿಬಿಟ್ಟಿದೆ ಗುರುಗಳೇ, ನೆಮ್ಮದಿಯ ಬದುಕು, ಶ್ರೀಮಂತಿಕೆಯ ಬದುಕು ಸಾಧ್ಯ ಇದೆಯಾ ನನ್ನ ಜೀವನದಲ್ಲಿ ಅಂತ ಬಹಳ ಜನ ಕೇಳ್ತಾರೆ. ಹಣವಿಲ್ಲದವನು ಹೆಣಕ್ಕಿಂತ ಕಡೆ ಅಂತ ನೀವು ಗಾದೆ ಮಾತು ಕೇಳಿರಬಹುದು. ಹಣ ಬೇಕು ಜೀವನದಲ್ಲಿ. ಚತುರ್ವಿಧ ಪುರುಷಾರ್ಥಗಳಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ, ಈ ಪುರುಷಾರ್ಥಗಳಲ್ಲಿ ಅರ್ಥ ಕೂಡ ಅಂದರೆ ಹಣ, ಸಂಪತ್ತು ಕೂಡ ಇರುತ್ತೆ. ಅದಿದ್ರೇ ನಾವು ಉಳಿದದ್ದವುಗಳನ್ನು ನಿಶ್ಚಿಂತೆಯಾಗಿ ಮಾಡಲಿಕ್ಕೆ ಸಾಧ್ಯ. ಹಾಗಿದ್ದರೆ ಹಣ ಅಂದ್ರೇನು ಮತ್ತು ಹಣ ಯಾವ ರೀತಿ ಇರುತ್ತೆ ಜಾತಕದಲ್ಲಿ? ಏನು ಭಾಗ್ಯ ಇದ್ದರೆ, ಗ್ರಹಗಳ ಯೋಗ ಇದ್ದರೆ ಹಣಕಾಸು ಇರಲಿಕ್ಕೆ ಸಾಧ್ಯ, ಶ್ರೀಮಂತಿಕೆ ಬರಲಿಕ್ಕೆ ಸಾಧ್ಯ ಅಂತ ಈಗ ನೋಡೋಣ. ನೋಡಿ, ಎರಡನೇ ಮನೆ, ಲಗ್ನದಿಂದ ಎರಡನೇ ಮನೆಯನ್ನು ಹಣದ ಸ್ಥಾನ, ಧನದ ಸ್ಥಾನ ಅಂತ ಕರಿತೀವಿ. ಯಾರ ಧನದ ಸ್ಥಾನದಲ್ಲಿ ಚಂದ್ರ, ಗುರು ಮತ್ತು ಶುಕ್ರ ಮೂರು ಗ್ರಹಗಳು ಕೂಡಿಕೊಂಡು ಇದ್ದಾವೆಯೋ ಅದು ಧನಯೋಗ, ಅದು ಅತ್ಯುತ್ತಮವಾದ ಧನಯೋಗ ಅಂತ ಹೇಳ್ತೀವಿ ನಾವು. ಚಂದ್ರ, ಗುರು ಮತ್ತು ಶುಕ್ರ ಈ ಮೂರು ಗ್ರಹಗಳು ಕೂಡಿಕೊಂಡು ಯಾರ್ದಾದ್ರೂ ಸೆಕೆಂಡ್ ಹೌಸಲ್ಲಿ ಇದ್ದವು ಅಂತಂದರೆ ಕಣ್ಮುಚ್ಕೊಂಡು ಹೇಳ್ಬೋದು ಅದು ಧನಯೋಗ ಅಂತ. ಹಣ ಬಂದೇ ಬರುತ್ತೆ ಅವ್ರ ಜೀವನದಲ್ಲಿ, ಶ್ರೀಮಂತಿಕೆ ಅನುಭವಿಸಿಯೇ ಅನುಭವಿಸ್ತಾರೆ. ಆ ದಶಾಭುಕ್ತಿ ಬಂದಾಗ ಅವರು ಆ ಶ್ರೀಮಂತಿಕೆ ಕಂಡೇ ಕಾಣ್ತಾರೆ, ತಪ್ಪಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಅದೇ ಸೆಕೆಂಡ್ ಹೌಸಲ್ಲಿ ಒಂದು ವೇಳೆ ರಾಹು ಇದ್ದ ಅಂತ ಇಟ್ಕೊಳ್ಳಿ. ರಾಹು ಒಂದು ಮಲೆಫಿಕ್ ಪ್ಲಾನೆಟ್ ಇರ್ಬೋದು, ಬಟ್ ಆತನಿಗೆ ಅಲ್ಲಿ ಬಲ ಇತ್ತು ಅಂತಂದರೆ, ರಾಶಿ ಬಲ ಇತ್ತು ಅಂತಂದರೆ ಆತನ ದಶಾಭುಕ್ತಿಯಲ್ಲಿ ಸರ್ಕಾರದಿಂದ ದಂಡಿಯಾಗಿ ದುಡ್ಡು ಬರುತ್ತೆ. ಗೊತ್ತೇ ಇರೋದಿಲ್ಲ, ಯಾವುದೋ ಒಂದು ಪ್ರಕರಣಕ್ಕೆ ಎಲ್ಲೋ ಒಂದು ಮೂಲೆಯಿಂದ ಆ ವ್ಯಕ್ತಿಗೆ ಸರ್ಕಾರದಿಂದ ಹಣ ಬರುತ್ತೆ, ಅದು ಅವನ ಬದುಕಿನಲ್ಲಿ ಶ್ರೀಮಂತಿಕೆಯನ್ನು ತಂದುಕೊಡುತ್ತೆ. ನೋಡಿ ಯಾವ ರೀತಿ ಇರ್ತವೆ ಅಂತಂದರೆ, ಇನ್ನು ಕುಜ ಅಲ್ಲಿ ಇದ್ದ ಅಂತ ಇಟ್ಕೊಳ್ಳಿ, ಸೆಕೆಂಡ್ ಹೌಸಲ್ಲಿ ಕುಜ ಇದ್ದ ಅಂತಂದರೆ ಆ ವ್ಯಕ್ತಿನೇ ಕಷ್ಟಪಟ್ಟು ದುಡಿದು ಹಣ ಗಳಿಸಿ ಶ್ರೀಮಂತನಾಗಿಬಿಡ್ತಾನೆ. ಇನ್ನು ಉಪಚಯ ಸ್ಥಾನಗಳು ಅಂತ ನಾವು ಹೇಳ್ತೀವಿ ಜಾತಕದಲ್ಲಿ, ಮೂರು, ಆರು, ಹತ್ತು, ಹನ್ನೊಂದು. ಆ ಮನೆಗಳಲ್ಲಿ ಆ ಶುಭಗ್ರಹಗಳು ಇದ್ದವು ಅಂತಂದರೆ ಆಟೋಮೆಟಿಕ್ಕಾಗಿ ಅವರಿಗೆ ಸಂಪತ್ತು, ಆಸ್ತಿ ಪಾಸ್ತಿ, ಶ್ರೀಮಂತಿಕೆ ಬಂದೇ ಬರುತ್ತೆ ಜೀವನದಲ್ಲಿ. ಅದೆಷ್ಟೇ ಬಡವರಿರಲಿ ಅವರು. ನಾನು ಇಂತಹ ಸಾವಿರಾರು ಜಾತಕಗಳನ್ನು ನೋಡಿದ್ದೇನೆ ಮತ್ತು ಸಾವಿರಾರು ಜನರಿಗೆ ಹೇಳಿದ್ದೇನೆ. ಅದು ಬಹುತೇಕ ಎಲ್ಲರೂ ನನಗೆ ವಾಪಸ್ ಫೋನ್ ಮಾಡಿ ಹೇಳಿದ್ದಾರೆ, ಗುರುಗಳೇ ನಿಮಗೆ ನಿಮ್ಮ ಜೊತೆಯಲ್ಲಿ ನಾವು ಮೂರ್ನಾಲ್ಕು ವರ್ಷಗಳಿಂದ ಮಾತನಾಡಿದ್ವಿ, ಆ ದಶಾಭುಕ್ತಿ ಅನುಸಾರ ನನಗೆ ಈಗ ಒಳ್ಳೆಯದಾಗಿದೆ ಅಂತ. ಸೊ ಯಾರ ಉಪಚಯ ಸ್ಥಾನಗಳಲ್ಲಿ ಶುಭಗ್ರಹಗಳಿವೆಯೋ ಅವರು ಅದಕ್ಕೆ ತಕ್ಕನಾಗಿ ಒಂದೆರಡು ಜಪ ಪೂಜೆ ಏನಾದರೂ ಮಾಡಿಕೊಂಡ್ರೆ ಸಾಕು, ಆಯಾ ದಶಾಭುಕ್ತಿಯಲ್ಲಿ ಅವ್ರಿಗೆ ಎಲ್ಲೋ ಹೋಗ್ಬಿಡ್ತಾರೆ, ಶ್ರೀಮಂತಿಕೆ ಬಂದು ಬಿಡುತ್ತೆ ಆಟೋಮೆಟಿಕ್ಕಾಗಿ. ಇನ್ನು ಚಂದ್ರನಿಂದ ಕೂಡ ಉಪಚಯ ಸ್ಥಾನಗಳಲ್ಲಿ, ಅಂದರೆ ಚಂದ್ರನಿರ್ತಕ್ಕಂತಹ ಸ್ಥಾನದಿಂದ ಮೂರು ಆರು ಹತ್ತು ಹನ್ನೊಂದರಲ್ಲಿ ಶುಭ ಗ್ರಹಗಳು ಇದ್ದು ಅಂತಂದರೆ ಅನಿರೀಕ್ಷಿತವಾದ ರೀತಿಯಲ್ಲಿ ಅವರು ಶ್ರೀಮಂತರಾಗ್ತಾರೆ. ಎಕ್ಸ್ಪೆಕ್ಟೆಡ್ ಅಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿಬಿಡ್ತಾರೆ. ಆ್ಯಂಟಿಸಿಪೇಟ್ ಮಾಡಿರೋದೇ ಇಲ್ಲ. ಅಯ್ಯೋ ಎಷ್ಟೋ ಕಷ್ಟ ಆಯಿತು ಅಂದ್ಕೊಂಡಿರೋರಿಗೆ ಒಮ್ಮಿಂದೊಮ್ಮೆಲೆ ಲಕ್ಷ್ಮಿ ಒಲಿತಾಳೆ. ನೋಡಿ, ಹಣ ಅನ್ನೋದು ಚಂಚಲ, ಲಕ್ಷ್ಮಿ ಅನ್ನೋದು ಚಂಚಲ. ಕೋಟ್ಯಾಂತರ ರೂಪಾಯಿ ಇದ್ದವರು ಒಂದೇ ವರ್ಷದಲ್ಲಿ ಸಾಲಗಾರರಾಗಿದ್ದನ್ನು ನಾವು ನೋಡಿದ್ದೇವೆ. ಹಾಗೆ ಸಾಲದ ಮೂಟೆಯನ್ನು ಹೊತ್ತು ಬದುಕ್ತಾ ಇದ್ದವರು ಶ್ರೀಮಂತಿಕೆಯ ಬದುಕಿಗೆ ಬಂದು ನಿಂತವರನ್ನು ಕೂಡ ನಾವು ನೋಡಿದ್ದೇವೆ. ಅದಕ್ಕೆಲ್ಲ ಮುಖ್ಯ ಕಾರಣ ಏನು ಅಂದರೆ ಲಕ್ಷ್ಮಿ ಚಂಚಲಳು, ಆಕೆ ಒಂದು ಕಡೆ ಇದ್ದಲ್ಲಿ ಇರುವುದಿಲ್ಲ. ನೋಡಿ, ಯಾರ ಜಾತಕದಲ್ಲಿ ಕೇಂದ್ರ ಮತ್ತು ಕೋನಗಳಲ್ಲಿ ಹತ್ತು ಮತ್ತು ಎರಡರ ಅಧಿಪತಿಗಳು ಇದ್ದರೆ ಇದ್ದರೆ ಅವರು ಕೂಡ ಶ್ರೀಮಂತರಾಗಿ ಆಗ್ತಾರೆ. ಯಾಕೆ ಈ ಮಾತು ಹೇಳ್ತೀವಿ ಅಂದರೆ, ಕೇಂದ್ರ ಸ್ಥಾನಗಳನ್ನು ನಾವು ವಿಷ್ಣು ಸ್ಥಾನಗಳು, ನಾರಾಯಣ ಸ್ಥಾನಗಳು ಅಂತ ಕರಿತೀವಿ. ಕೋನ ಸ್ಥಾನಗಳನ್ನು ನಾವು ಲಕ್ಷ್ಮೀ ಸ್ಥಾನಗಳು ಅಂತ ಕರಿತೀವಿ. ಯಾರ ಕೇಂದ್ರದ ಸ್ಥಾನದಲ್ಲಿ ಕೇಂದ್ರಾಧಿಪತಿನೇ ಇದ್ದ ಅಂತಂದರೆ, ಯಾರ ತ್ರಿಕೋಣ ಸ್ಥಾನದಲ್ಲಿ ತ್ರಿಕೋಣಾಧಿಪತಿಯೇ ಇದ್ದ ಅಂತಂದರೆ ಆಟೋಮೆಟಿಕ್ಕಾಗಿ ಅದು ಲಕ್ಷ್ಮೀನಾರಾಯಣ ಯೋಗವಾಗುತ್ತೆ. ಎಲ್ಲಿಯಾದರೂ ಉಂಟಾ ಲಕ್ಷ್ಮೀನಾರಾಯಣ ಯೋಗ ಉಳ್ಳವನು ದರಿದ್ರನಾಗಲಿಕ್ಕೆ ಸಾಧ್ಯವ? ಆತ ಶ್ರೀಮಂತನಾಗೇ ಆಗ್ತಾನೆ. ಸೊ ಇದು ಕೂಡ ಅತ್ಯಂತ ಬಲಾಢ್ಯವಾದಂಥ ಯೋಗ. ಇದನ್ನು ಪಕ್ಕಾ ನೋಡಿ, ಇದು ಹೀಗಿದೆ, ಇದು ಈ ಸಮಯದಲ್ಲಿ ಬರುತ್ತೆ, ಇದಕ್ಕೆ ನೀವು ಇಂಥದ್ದನ್ನೇ ಮಾಡಬೇಕು, ಇಂಥ ಪೂಜೆ ಮಾಡಬೇಕು, ಆ ಏನು ಖರ್ಚಿರುವುದಿಲ್ಲ. ಸುಮ್ಮನೆ ಎಲ್ಲರೂ ಹೇಳ್ತಾರೆ ಸಾವಿರಾರು ರೂಪಾಯಿ ಖರ್ಚಿನ ಪೂಜೆ, ವ್ರತ, ನಿಯಮ, ಆ ಊರಿಗೆ ಹೋಗಿ ಬನ್ನಿ, ಈ ಊರಿಗೆ ಹೋಗಿ ಬನ್ನಿ, ಅವೆಲ್ಲ ಏನೂ ಇಲ್ಲ. ಯಾವ ಜ್ಯೋತಿಷ್ಯ ಶಾಸ್ತ್ರದಲ್ಲಿಯೂ ಇಂಥ ಊರಿಗೆ ಹೋಗಿ ಇಷ್ಟು ಸಾವಿರ ರೂಪಾಯಿ ಹಾಕಿ ಖರ್ಚು ಮಾಡಿ ಪೂಜೆ ಮಾ ಪೂಜೆ ಮಾಡಿಸಿ ಅಂತ ಎಲ್ಲೂ ಹೇಳಿಲ್ಲ. ಎಲ್ಲ ಇರೋದು ಏನು ಗೊತ್ತಾ? ವ್ಯಕ್ತಿ ತನ್ನ ಮನೆಯಲ್ಲೇ ತಾನೇ ಸ್ವಯಂ ತನ್ನವರೊಂದಿಗೆ ಕೂಡಿಕೊಂಡು ತನ್ನ ಗ್ರಾಮದಲ್ಲೇ ತನ್ನವರೊಂದಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು ಅಂತ. ಎಲ್ಲೋ ದೂರದ ಯಾವುದೋ ಊರಿಗೆ ಹೋಗಿ ತಲೆ ಬೋಳಿಸಿಕೊಂಡು ಬರುವುದಿಲ್ಲ. ಈಗ ನೋಡಿ, ಮುಂದೆ ಚಂದ್ರ ಮತ್ತು ಕುಜರು ಇವರಿಬ್ಬರು, ಅಂದರೆ ಚಂದ್ರಮಂಗಳ ಕೇಂದ್ರ ಕೋನಗಳಲ್ಲಿ ಇದ್ದರೆ, ಇವರಿಬ್ಬರು ಒಬ್ಬರಿಗೊಬ್ಬರು ಕೇಂದ್ರ ಮತ್ತು ಕೋನಗಳಲ್ಲಿ ಅಥವಾ ಲಗ್ನದ ದೃಷ್ಟಿಯಿಂದ ಇಟ್ಕೊಂಡು ನೋಡಿದಾಗಲೂ ಕೇಂದ್ರ ಮತ್ತು ಕೋಣದಲ್ಲಿ ಇವರಿಬ್ಬರಿದ್ದರೆ ಖಂಡಿತವಾಗಿ ಅವರಿಗೆ ಹಣಕಾಸು ಬಂದೇ ಬರುತ್ತೆ, ಅವ್ರಿಗೆ ಒಳ್ಳೆ ಕೆಲಸ ಸಿಗುತ್ತೆ, ಅದು ನೆನಪಿಟ್ಕೊಳ್ಳಿ. ಒಳ್ಳೆಯ ಉದ್ಯೋಗ, ನೆಮ್ಮದಿ ಇರುತ್ತೆ ಆ ಉದ್ಯೋಗದಲ್ಲಿ, ಮತ್ತು ಅದು ಆ ಉದ್ಯೋಗದಿಂದ ಸಾಕಷ್ಟು ಗಳಿಕೆ ಕೂಡ ಇರ್ತದೆ. ಇದು ಶ್ರೀಮಂತಿಕೆಗೆ ಸಂಬಂಧಪಟ್ಟ ಹಾಗೆ ಕೆಲವು ಪಾಯಿಂಟ್ಸು, ಇನ್ನೂ ಬಹಳ ಇವೆ.
ಹಾಗೆ ಲೆಕ್ಕ ಮಾಡಿ ನೋಡಿ ಹೇಳೋದಾದರೆ, ರವಿಯು ಐದನೇ ತನ್ನ ಕ್ಷೇತ್ರದಲ್ಲಿ ಇದ್ದ ಅಂತಂದರೆ, ಅದೇ ರೀತಿ ಗುರು ಹನ್ನೊಂದರಲ್ಲಿದ್ದ ಅಂತಂದರೆ, ಮತ್ತು ಐದನೇ ಸ್ಥಾನದಲ್ಲಿ ಯಾವುದಾದ್ರೂ ಒಳ್ಳೆಯ ಗ್ರಹ ಇರಲಿ ನಡೆಯುತ್ತೆ, ತನ್ನ ಸ್ವಂತ ಮನೆಯಲ್ಲೇ ಇರಬೇಕದು. ಹನ್ನೊಂದರಲ್ಲಿ ಶನಿ ಇದ್ದ ಅಂತಂದರೆ ಆ ವ್ಯಕ್ತಿ ಶ್ರೀಮಂತನಾಗೇ ಆಗ್ತಾನೆ. ಇದು ನಾನು ಕೊಟ್ಟ ಮಾತಲ್ಲ, ಇದು ಶನಿಯೇ ಕೊಟ್ಟಿರೋ ಮಾತು. ಭಾಗ್ಯ ಲಾಭಸ್ಥಾನದಲ್ಲಿ ಶನಿ ಬಂದು ಕೂತಿದ್ದಾಗ ಮತ್ತು ಪೂರ್ವ ಪುಣ್ಯದ ಸ್ಥಾನದಲ್ಲಿ ಶುಭಗ್ರಹವು ತನ್ನದೇ ಆದಂಥ ಸ್ಥಾನದಲ್ಲಿದ್ದಾಗ ಆ ವ್ಯಕ್ತಿಯ ಬದುಕಿನಲ್ಲಿ ಲಕ್ಷ್ಮೀ ಆಗಮನ ಇದ್ದೇ ಇರುತ್ತೆ. ಇನ್ನು ಬಹಳ ಯೋಗಗಳಿವೆ, ಹೇಳ್ತಾ ಹೋದರೆ ಕನಿಷ್ಠ ಒಂದು ಗಂಟೆಯ ವಿಡಿಯೋ ಆಡಿಯೋ ಆಗುತ್ತೆ. ನಿಮ್ಮ ಜಾತಕದಲ್ಲೂ ಅಥವಾ ಎಲ್ಲರ ಜಾತಕದಲ್ಲೂ ಒಂದಲ್ಲ ಒಂದು ಲಕ್ಷ್ಮೀ ಯೋಗ, ಲಕ್ಷ್ಮೀನಾರಾಯಣ ಯೋಗ, ಧನಯೋಗ, ಈ ಪಂಚ ಮಹಾಪುರುಷ ಯೋಗ ಇವು ಇದ್ದೇ ಇರ್ತವೆ. ಅವುಗಳನ್ನು ಗುರುತಿಸುವಂತಹ ಒಂದು ಶಕ್ತಿ, ಅದನ್ನ ತಿಳ್ಕೊಳ್ಳುವಂಥ ಶಕ್ತಿ ಎಷ್ಟೋ ಜನರಿಗೆ ಇರೋದಿಲ್ಲ. ಅವ್ರ ಹತ್ರ ಇರ್ತದೆ, ಅವ್ರಿಗೆ ಗೊತ್ತೇ ಇರೋದಿಲ್ಲ. ಆ ದಶಾಭುಕ್ತಿಯ ಕಾಲದಲ್ಲಿ ಅದಕ್ಕೆ ಸಂಬಂಧಪಟ್ಟಾದ ಒಂದಷ್ಟು ವಿಚಾರಗಳನ್ನು ನಾವು ತಿಳಿದುಕೊಂಡು ಅದರ ಪ್ರಕಾರ ನಡ್ಕೊಂಡ್ಬಿಟ್ರೆ ಸಾಕು, ಅದೃಷ್ಟ ನಮ್ಮದಾಗುತ್ತೆ. ನಮ್ಮ ಪ್ರಯತ್ನದ ಜೊತೆಗೆ ದೈವದ ಬಲ ಸೇರ್ಕೊಂಡ್ಬಿಟ್ರೆ ಯಶಸ್ಸು ನಮ್ಮದಾಗುತ್ತೆ. ಇಲ್ಲದಿದ್ದರೆ ಬರೀ ನಾವೇ ಪ್ರಯತ್ನ ಹಾಕೋದು, ದೈವದ ಬಲ ಅದು ಒದಗದೇ ಇರೋದು, ಇವು ಸಂಭವಿಸ್ತಾ ಹೋಗ್ತವೆ. ಅದಕ್ಕೆ ನಿಮ್ಮ ಜಾತಕದಲ್ಲಿ ಇಂಥ ಯೋಗಗಳಿವೆಯಾ ನೋಡ್ಕೊಳ್ಳಿ, ಅದಕ್ಕೆ ತಕ್ಕನಾಗಿ ನಿಮ್ಮ ಬದುಕಿನ ಪ್ಲ್ಯಾನಿಂಗನ್ನು ರೂಢಿಸ್ಕೊಳ್ತಾ ಹೋಗಿ. ಆಯಾ ದಶಾಭುಕ್ತಿ ಬಂದಾಗ, ಅನುಕೂಲದ ಸಮಯ ಬಂದಾಗ, ಗಾಳಿ ಬಿಟ್ಟಾಗ ತೂರಿಕೊಳ್ಳಿ, ಯಶಸ್ಸು ನಿಮ್ಮದಾಗುತ್ತೆ, ಶ್ರೀಮಂತಿಕೆ ಬದುಕು ನಿಮ್ಮದಾಗುತ್ತೆ. ನೋಡಿ, ಧರ್ಮ, ಅರ್ಥ, ಕಾಮ, ಮೋಕ್ಷ ಇವುಗಳ ದಾರಿಯಲ್ಲಿ ಎಲ್ಲರೂ ನಡೆಯಬೇಕಾಗಿದ್ದು ಅನಿವಾರ್ಯ. ಹಣ ಗಳಿಸೋದೇನು ತಪ್ಪಲ್ಲ, ಧರ್ಮದ ದಾರಿಯಿಂದ ಗಳಿಸಬೇಕು. ಗಳಿಸಿದ್ದನ್ನು ಧರ್ಮದ ಉದ್ದೇಶದಿಂದ, ಕುಟುಂಬದ ಉದ್ದೇಶದಿಂದ ಬಳಸಬೇಕು. ಇಷ್ಟೇ ಇರೋದು ಶಾಸ್ತ್ರ ಹೇಳಿರೋದು. ನಿಮಗೂ ನಿಮ್ಮ ಜಾತಕದಲ್ಲಿ ಯೋಗಗಳನ್ನು ಗುರುತಿಸಿಕೊಳ್ಳಿಕ್ಕೆ ನಿಮಗೆ ಸಾಧ್ಯವಾಗದೇ ಇದ್ದರೆ ಅವಶ್ಯವಾಗಿ ನಮಗೆ ಕಳಿಸ್ಕೊಡಿ. ನಾವು ನಿಮ್ಮ ಜಾತಕವನ್ನು ರೆಡಿ ಮಾಡಿ ಅದರಲ್ಲಿ ಯಾವ ಯೋಗ ಇದೆ, ಯಾವ ಸಮಯದಲ್ಲಿ ನಿಮಗೆ ಆ ರಾಜಯೋಗ, ಆ ಧನಯೋಗ, ಆ ಹಂಸ ಮಹಾಪುರುಷ ಯೋಗ, ಆ ಶಶ ಮಹಾಪುರುಷ ಯೋಗ, ಆ ಮಾಲವ್ಯ ಯೋಗ ನಿಮ್ಮ ಕೈ ಹಿಡಿಯುತ್ತೆ ಮತ್ತು ಯಾವಾಗ ನಿಮಗೆ ಒಳ್ಳೆಯ ಉದ್ಯೋಗ, ಒಳ್ಳೆಯ ಗಳಿಕೆ ಸಾಧ್ಯ ಇದೆ ಅನ್ನೋದನ್ನು ನಾವು ತಿಳಿಸ್ಕೊಡ್ತೇವೆ. ನಿಮಗೆ ಶುಭವಾಗಲಿ. ಇದನ್ನು ನಿಮ್ಮ ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ಶೇರ್ ಮಾಡಿ, ಹತ್ತಾರು ಜನರಿಗೆ ಉಪಯೋಗವಾಗಲಿ. ಧನ್ಯವಾದಗಳು. ಸರಳ ಜ್ಯೋತಿಷ್ಯ ಯಾವಾಗಲೂ ಸರಳ ಪರಿಹಾರಗಳನ್ನೇ ಒದಗಿಸುತ್ತೆ. ಧನ್ಯವಾದಗಳು.